ಏನ್ರಲ್ಲಿ ಏನಲ್ಲಿ ಮುನಿರತ್ನ, ಏನೋ ನಿಂದು ಸಂಸ್ಕಾರ ಇರ್ಬೇಕು. ಜನ ನಿನ್ನನ್ನ ಕಿರೀಟದ ತರ ಎಂ ಎಲ್ ಎ ಮಾಡಿದ್ರೆ ದುರಹಂಕಾರ ನೀನು, ಪಾಪದ ಕೂಪಕ್ಕೆ ಬೀಳ್ತಾ ಇದೀರಿ ನೀವೆಲ್ಲ. ಏನೋ ಅದು ಮಾತಿನ ರೀತಿ. ದೌರ್ಜನ್ಯ ಅನುಭವಿಸಿರೋ ಒಂದು ಜನಾಂಗನ ಪಾಪ, ಶತಮಾನಗಳಿಂದ ದೌರ್ಜನ್ಯ ಅನುಭವಿಸಿರೋ ಒಂದು ಜನಾಂಗವನ್ನ ಗೌರವಿಸೋದು ಬಿಟ್ಟು ಅಗೌರವ ತೋರಿ ಮತ್ತೆ ಮರು ದೌರ್ಜನ್ಯ ಮಾಡಿ ಅವರನ್ನ ನೀನು ಬೈಸ್ ಬೈದಿದ್ದು ನಾವು ಯಾರೂ ಕ್ಷಮಿಸುವುದಿಲ್ಲ. ಪ್ರಜಾತಂತ್ರ, ಪ್ರಜಾಪ್ರಭುತ್ವ ಕ್ಷಮಿಸುವುದಿಲ್ಲ. ನೀನು ಇನ್ನು ಜೀವನದಲ್ಲಿ ಎಂ ಎಲ್ ಎ ಸೀಟಿಗೆ ನಿಲ್ಲಲಾಗುವುದಿಲ್ಲ, ಇನ್ನು ವಿಧಾನಸೌಧದ ಮೆಟ್ಟಿಲು ಹತ್ತಲಾಗುವುದಿಲ್ಲ. ನಾಚಿಕೆಗೇಡಿನ ಬೈಗುಳ ನಿಂದು. ಲಂಚಾವತಾರಿ, ಭ್ರಷ್ಟಾಚಾರಿ, ದುರ್ಯೋಧನ, ದುಶ್ಯಾಸನ, ದುರ್ಗುಣ ಸಂಪನ್ನ ನಾಚಿಕೆಗೇಡಿನ ಮುನಿರತ್ನ. ಏನಕ್ಕಿನ್ನು ಇನ್ನು ಬರದೆ ಬೇಡ ಅಂದ್ರೆ ಸ್ತ್ರೀ ರಕ್ಷಾ ವಿಚಾರದಲ್ಲಿ ಕೆದಕ್ತಿರಲ್ರು ನೀವು. ಮಾನ ಮರ್ಯಾದೆ ಇದೆಯನ್ರಲ್ಲಿ ನಿಮಗೆ? ಕತ್ತೆಗಳು ಕೊಬ್ಬದಂಗೆ, ಹಂದಿಗಳು ಕೊಬ್ಬದಂಗೆ ಕೊಬ್ಬಿದಿರಿ ಕೊಬ್ಬಿದಿರಿ ನೀವು. ಹೇಳೋರು ಕೇಳೋರು ಇಲ್ವಾ? ದಬ್ಬಾಳಿಕೆನಾ, ರೌಡಿಸಮ್ಮ? ಏನು ನಿಮ್ದು ಕತೆ? ಹಂಗ ರೌಡಿಸಮ್ಮ? ಅಮ್ಮ ಅಂದ್ರೆ ಗೌರವ ಇದೆಯಾ ನಿನ್ಗೆ? ಅಮ್ಮ ಅಕ್ಕ ಯಾವಾಗ್ಲೂ ಇನ್ನೊಬ್ಬರ ಮನೆ ಹೆಣ್ಣು ಮಕ್ಳು, ನಿಮ್ ಮನೆ ಹೆಣ್ಣು ಮಕ್ಕಳಿಗೆ ಮುಖ ಹೆಂಗ ತೋರಿಸ್ತೀಯ ನೀನು? ಗಲೀಜು. ನೀನ್ ಮಾಡಿರೋ ಕೆಲ್ಸಕ್ಕೆ ನಿಮ್ ಮನೆ ಹೆಣ್ಣು ಮಕ್ಕಳಿಗೆ ಮುಖ ಹೆಂಗ್ ತೋರಿಸ್ತೀಯ? ನಾಚಿಕೆ ಗೆಟ್ಟವನೇ. ಥೂ, ನಿಂದೊಂದು ಬಾಳ. ನೀನು ಇಂದಿನಿಂದ ಷಂಡ, ನಾಮರ್ದ, ನಿರ್ಲಿಂಗಿ, ನಪುಂಸಕ. ಅಂದು ಕಿಚ್ಚ ಸುದೀಪ, ಮತ್ತೆ ದರ್ಶನ, ಇಂದ ನೀನು. ನೀವು ಜೀವನದಲ್ಲಿ ಇನ್ನು ಮೇಲ್ ಬರಕ್ಕಾಗದಷ್ಟು ಸರ್ವ ನಾಶ ಆಗೋದು ಖಂಡಿತ. ಯಾಕೆಂದ್ರೆ ಏನದು ಬೈಗುಳ ನಿಂದು, ಮಾನಗೆಟ್ಟವನೇ. ಥೂ. ಏಯ್, ಶತಮಾನಗಳ ಗಟ್ಲೆ ದುಡಿಮೆ ದುಡಿದು ನಿಮ್ಮ ಪೂರ್ವಜರನ್ನೆಲ್ಲ ಕೊಬ್ಬಿದ ಹೆಗ್ಗಣಗಳನ್ನಾಗಿ ಮಾಡಿದ್ದ ಒಂದು ಪವಿತ್ರ ಜನಾಂಗ ಅನ್ನೋದು. ಆ ಜನಾಂಗೀಯ ನಿಂದನೆ ಮಾಡದೆ ಅದು ದೌರ್ಜನ್ಯ. ಅದು ಅದರಲ್ಲಿ ನಿನಗೆ ಬಿಡುಗಡೆನೇ ಇಲ್ಲ. ಅದಲ್ಲದೆ ಹೆಣ್ಣ ನಿಂದನೆ ಮಾಡದೆ, ಅಮ್ಮ ಅಕ್ಕ, ಥು, ನಿಮಗೆಲ್ಲ ಧಿಕ್ಕಾರವಿರ್ಲಿ. ಹೆದರಿಕೆ ಬೇರೆ ಇಡ್ತೀರಾ ಸಮಾಜದಲ್ಲಿ. ನಿಮ್ಮಂತವರೆಲ್ಲ ಎಂ ಎಲ್ ಎಗಳಾಗ್ತಾರ ನಮ್ಮ ಕರ್ನಾಟಕದಲ್ಲಿ? ಥೂ, ನಿಮ್ಮ ಹಣಕ್ಕೆ ಧಿಕ್ಕಾರವಿರ್ಲಿ. ಧನ್ಯವಾದ. Ahoratra.